ಸಿಲಿಕಾನ್ ಸಿಟಿಯಲ್ಲಿ ನಮ್ಮ Karnataka ಸೇನೆಯ ಮೊದಲನೇ ವರ್ಷದ ವಾರ್ಷಿಕೋತ್ಸವ ಸಂಭ್ರಮ ಕಳೆಗಟ್ಟಿತ್ತು. ಕನ್ನಡವೇ ಕಾಯಕ, Karnataka ವೇ ಕೈಲಾಸ ಎಂಬ ಧ್ಯೇಯದೊಂದಿಗೆ ಸಾಧಕರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ನಮ್ಮ Karnataka ಸೇನೆಯ ಲೋಗೋ ಏನ್ ಚಿಹ್ನೆ ಇದೆ, ಅದು ಬಹಳ ವಿಶೇಷ.
ನಮ್ಮ Karnataka ಸೇನೆಯ ಮೊದಲ ವಾರ್ಷಿಕೋತ್ಸವ ಸಂಭ್ರಮ. ವರ್ಷದ ಸಂಭ್ರಮದಲ್ಲಿ ಕನ್ನಡ ಬಾವುಟ, ಜಾನಪದ ಸಡಗರ. ಒಂದ್ ಕಡೆ ಕನ್ನಡ ಬಾವುಟಗಳ ಕಲರವ ಇದ್ರೆ, ಇತ್ತ ಜಾನಪದ ಕಲೆಗಳ ಕುಣಿತದ ಜೊತೆಗೆ ಕನ್ನಡ ಹಬ್ಬವೇ ನಡೆದಿತ್ತು. ನಮ್ಮ Karnataka ಸೇನೆಯ ಪ್ರಥಮ ವರ್ಷದ ವಾರ್ಷಿಕೋತ್ಸವವನ್ನ ಅರಮನೆ ಮೈದಾನದ ಗಾಯತ್ರಿ ವಿಹಾರದಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ವರ್ಷದ ಸಂಭ್ರಮದ ಹಿನ್ನೆಲೆ ರಸ್ತೆಯುದ್ದಕ್ಕೂ ಕನ್ನಡ ಬಾವುಟ ರಾರಾಜಿಸ್ತಾ ಇತ್ತು. ಎಲ್ಲೆಲ್ಲೂ ಕನ್ನಡ ಹಬ್ಬದ ಜೊತೆಗೆ ವಿವಿಧ ಜಾನಪದ ಕಲೆಗಳ ವೈಭವ ಕೂಡ ಸಂಭ್ರಮಕ್ಕೆ ಸಾಕ್ಷಿಯಾಗಿತ್ತು. ಹೌದು, ನಮ್ಮ Karnataka ಸೇನೆಯ ರಾಜ್ಯಾಧ್ಯಕ್ಷರಾದ ಎಂ ಬಸವರಾಜು ಪಡುಕೋಟೆ ಅವರ ನೇತೃತ್ವದಲ್ಲಿ ಮೊದಲನೇ ವರ್ಷಕ್ಕೆ ಕಾಲಿಡ್ತಾ ಇರುವ ಈ ಸಂಭ್ರಮದ ಕಾರ್ಯಕ್ರಮದಲ್ಲಿ 10 ಪ್ರಶಸ್ತಿಗಳನ್ನ ನೀಡಿ ಕನ್ನಡ ಸಾಧಕರಿಗೆ ಗೌರವಿಸಿತು. ಕೆಂಪೇಗೌಡ ಪ್ರಶಸ್ತಿ, ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿ, ವೀರೇಂದ್ರ ಪಾಟೀಲ್ ಪ್ರಶಸ್ತಿ, ಎಂಡಿ ಪುಲಕೇಶಿ ಪ್ರಶಸ್ತಿ, ಶಿಶುನಾಳ ಶರೀಫ ಪ್ರಶಸ್ತಿ, ದಾರಾ ಬೇಂದ್ರೆ ಪ್ರಶಸ್ತಿ, ಕಿತ್ತೂರು ಚೆನ್ನಮ್ಮ ಪ್ರಶಸ್ತಿ, ವಿಶ್ವೇಶ್ವರಯ್ಯ ಪ್ರಶಸ್ತಿ, ಶಂಕರ್ನಾಗ್ ಪ್ರಶಸ್ತಿ, ಅಂದಾನಪ್ಪ ದೊಡ್ಡಮೇಟಿ ಪ್ರಶಸ್ತಿ ನೀಡಲಾಯಿತು. ಉದ್ಯಮ ಕ್ಷೇತ್ರದಲ್ಲಿ ಗಣನೀಯವಾಗಿ ಸೇವೆ ಸಲ್ಲಿಸಿದ ಡಿಎಸ್ ಮ್ಯಾಕ್ಸ್ ನಿರ್ದೇಶಕರಾದ ಡಾಕ್ಟರ್ SP Dayanand ಅವರಿಗೆ ವಿಶ್ವೇಶ್ವರಯ್ಯ ಪ್ರಶಸ್ತಿಯನ್ನು ನೀಡಲಾಯಿತು. ಇನ್ನು ಪದ್ಮಶ್ರೀ ಪುರಸ್ಕೃತ ಕಲಾವಿದರಾದ ಮಾತಾ ಮಂಜಮ್ಮ ಜೋಗತಿ ಅವರಿಗೆ ಮಹಿಳಾ ಪ್ರಧಾನ ಕ್ಷೇತ್ರದಲ್ಲಿ ಸಾಧನೆಗೈದಿದ್ದಕ್ಕೆ ಕಿತ್ತೂರು ಚೆನ್ನಮ್ಮ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಯಿತು.
ಪಿತಾಮಹ ವಿಶ್ವಗುರು ಬಸವಣ್ಣನವರ ಭಾವಚಿತ್ರ ಇರುವಂತಹ ಲಕ್ಷಣಗಳು ಆಗಮಿಸ್ತಾರೆ. ಹಾಗೆ ಸಂತ ಶಿಶುನಾಳ ಪ್ರಶಸ್ತಿ, ಶ್ರೀ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಪ್ರಶಸ್ತಿ, ಎಲ್ಲ ಪ್ರಶಸ್ತಿಗಳನ್ನ ನಮ್ಮ ಸಾಧಕರಿಗೆ ನೀಡಿ ಗೌರವಿಸ್ತಾ ಇರೋದು ನಮ್ಮ Karnataka ಸೇನೆಯ ಹೆಮ್ಮೆ ಅಂತ ಹೇಳುವುದು ತಪ್ಪಾಗಲ್ಲ.
ಇವತ್ತು ನಮ್ಮ ಬಸವರಾಜ್ ಪಡ್ಕೋಟೆ ಅವರು ಒಂದು ಮೊದಲೇ ವರ್ಷದ ಹುಟ್ಟುಹಬ್ಬನ ಆಚರಿಸ್ಕೊಂಡಿದ್ದಾರೆ ಅವರ ಸಂಘದ್ದು. ನಮ್ಮ Karnataka ಸೇನೆ ಒಳ್ಳೇದಾಗಲಿ, ಅವರು ಕನ್ನಡದ ಬಗ್ಗೆ ಹೋರಾಟ ಮಾಡ್ತಾ ಇದ್ದಾರೆ, ಇನ್ನೂ ಅವ್ರ ಶಕ್ತಿ ಕೊಡಲಿ. ಇವತ್ತು ನಮಗೂ ಕರೆದು ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ನಮ್ಮ Karnataka ಸೇನೆಯಿಂದ. ನಿಜಕ್ಕೂ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದ ಹೇಳುತ್ತೇನೆ. ಅವ್ರ ಸಂಘಟನೆ ಇನ್ನೂ ಬೆಳೆದು ಹೆಸರು ಮಾಡಲಿ ಅಂತೇಳಿ ಆ ಚಾಮುಂಡೇಶ್ವರಿ ಕೇಳ್ಕೊತೇನೆ. Thank you.
ಇವತ್ತು Namma Karnataka Sene ಒಂದು ವರ್ಷದ ಕೂಸು ತುಂಬ ಅದ್ಭುತವಾಗಿ ಅದ್ಧೂರಿಯಾಗಿ ಆಚರಣೆ ಮಾಡ್ಕೊತ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಒಂದು ವರ್ಷದಿಂದ ನಾಡು ನುಡಿಗೋಸ್ಕರ ಹೋರಾಟ ಮಾಡ್ಕೊಂಡ್ ಬಂದಿದ್ವಿ. ಹಲವಾರು ಹೋರಾಟದಲ್ಲಿ ಕೇಸ್ಗಳು ಹಾಕ್ಸ್ಕೊಂಡಿದ್ವಿ ಕನ್ನಡಕ್ಕೋಸ್ಕರ ತ್ಯಾಗ ಮಾಡೋಕ್ಕೆ. ಇವತ್ತು ಮುಂದಿನದಲ್ಲಿ ಕನ್ನಡದ ಮಕ್ಕಳು, ಯುವಕರುಗಳು ಭಾಳಷ್ಟು ತಪ್ಪು ದಾರಿಗೆ ಹೋಗ್ತಾರೆ. ಕನ್ನಡ ಸಂಘಟನೆಗೆ ಎಳ್ಕೊಂಡವ್ರನ್ನೆಲ್ಲ ಒಂದು ಒಳ್ಳೆ ವಿದ್ಯಾರ್ಥಿಗಳನ್ನ, ಯುವಕರನ್ನ ಒಳ್ಳೆ ಹೋರಾಟಗಾರ ಮಾಡಿ ಅವ್ರ ಬದುಕು ಕಟ್ಕೊಳ್ಳೋಕೆ ಕೂಡ ಮುಂದಿನಲ್ಲಿ ಅವ್ರಿಗೋಸ್ಕರ ಹೋರಾಟ ಮಾಡೋಕ್ಕೂ ನಾವು ಸಿದ್ಧವಾಗಿದ್ದೀವಿ. IT BTಲ್ಲಿ ಕನ್ನಡದ ಮಕ್ಕಳು ಉದ್ಯೋಗಗಳು ಸಿಗಬೇಕು. 80% ಉದ್ಯೋಗಗಳು ಕನ್ನಡಿಗರೇ ಸಿಗಬೇಕು. ಏನು ನಾಮಫಲಕ ವಿಚಾರವಾಗಿ 60% ಏನು ಮುಂದಿನ ತಿಂಗಳು 28ಕ್ಕೆ ಗಡುವು ಕಟ್ಟಿದ್ದೀವಿ ನಾವು. ಅಷ್ಟೊಳಗಡೆ ನಾಮಫಲಕ ಬದಲಾಗೋದ್ರಿಂದ ನಮ್ಮ ಕನ್ನಡ ಸೇನೆ ಎಲ್ಲ ಕಡೆ ನುಗ್ತೀವಿ.
ಒಟ್ನಲ್ಲಿ ಮೊದಲ ವರ್ಷಕ್ಕೆ Namma Karnataka Sene ಹೆಜ್ಜೆ ಆಗ್ತಾ ಇದ್ದು, ವರ್ಷಾಚರಣೆಯ ಕನ್ನಡ ಸಂಭ್ರಮ ಯಶಸ್ವಿಗೊಳಿಸಲು ಹಿರಿಯ ರಾಜಕೀಯ ಮುಖಂಡರು, ಸಾಹಿತಿಗಳು, ಕನ್ನಡ ಪರ ಹೋರಾಟಗಾರರು, ಕಲಾವಿದರು ಸೇರಿದಂತೆ cinema ತಂಡ ಕೂಡ ಸಾಥ್ ನೀಡಿತು. Metro bureau, Raj news Kannada, Bengaluru.
Namma Karnataka ಸೇನೆಯ.